ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri Kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ಕೆಇದವರು ಸ್ಕೋರ್ ಕಾರ್ಡ್ ಬಿಟ್ಟಿದ್ದಾರೆ. ಸೊ ತಾವೆಲ್ಲ ಅದನ್ನು ಗಮನಿಸಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆ ಒಂದಿಷ್ಟು ಟೆಲಿಗ್ರಾಮ್ ಚಾನಲ್ಗಳು ಕೂಡ ರ್ಯಾಂಕ್ ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ. ಸೊ ಆ ಮೂಲಕ ನಮ್ಮ ಕಟ್ ಆಫ್ ಎಷ್ಟಕ್ಕೆ ನಿಲ್ಲಬಹುದು ಅನ್ನೋದು ಅಂದಾಜು ಕೂಡ ನಾವು ಮಾಡಬಹುದಾಗಿದೆ. ಸೊ ಇವಾಗ ನಮ್ಮ ನಿರೀಕ್ಷೆ ಏನಿದ್ರೂ ಫೈನಲ್ ರಿಸಲ್ಟ್ ಮೇಲಿದೆ. ಸೊ ಈ ಫೈನಲ್ ರಿಸಲ್ಟನ್ನು ಕೆಇದವರು ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದಕ್ಕೆ ಒಂದಿಷ್ಟು ಪೂರಕವಾದಂಥ ಮಾಹಿತಿಗಳನ್ನು ನಾನಿಲ್ಲಿ ಕೊಡ್ತಾ ಹೋಗ್ತೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣದ ಮಾಹಿತಿ ನೀವಿಲ್ಲಿ ತಿಳ್ಕೊತೀರಾ. ಸೊ ಯೂಶಲಿ ಎಲ್ಲರೂ ಕೂಡ 2023ರಲ್ಲಿ ನಡೆದಂಥ KSET ಪರೀಕ್ಷೆಯ ಒಂದು ಪ್ರೋಸೆಸ್ನ ಮತ್ತು 2024ರಲ್ಲಿ ನಡೆದಂಥ ಒಂದು KSET ಪ್ರೋಸೆಸ್ನ ಹೋಲಿಕಾತ್ಮಕವಾಗಿ ಹೇಳ್ತಿದ್ದಾರೆ. ಸೊ 2023ರಲ್ಲಿ ಅವರು ತುಂಬ ದಿನ ಕಾಲಾವಕಾಶವನ್ನು ತೆಗೆದುಕೊಂಡರು. ಯಾಕಂದರೆ ಅದೇ ಮೊದಲು ಬಾರಿಗೆ KSET ಪರೀಕ್ಷೆಯನ್ನು ಕೆಇದವರು ಆರ್ಗನೈಸ್ ಮಾಡಿದರು. ಹೀಗಾಗಿ ಒಂದಿಷ್ಟು ಕಾಲಾವಕಾಶವನ್ನು ಹೆಚ್ಚಿನ ಒಂದು ಸಮಯವನ್ನು ತೆಗೆದುಕೊಂಡಿದ್ದರು. ಆದರೆ ಇದು ಎರಡನೇ ಬಾರಿ ಆಗಿರೋದ್ರಿಂದ ತುಂಬ ವೇಗವಾದಂಥ ಪ್ರೋಸೆಸ್ಸನ್ನು ನಾವು ಈ ಬಾರಿ ಕೆಇದವರಿಂದ ನೋಡಬಹುದಾಗಿದೆ. ಸೊ ನೀವಿಲ್ಲಿ ಗಮನಿಸ್ಬೋದು, ನಾವು 24ನೇ ತಾರೀಕಿಗೆ ಏನು ಮಾಡಿದ್ವಿ ಅಂದರೆ ಎಕ್ಸಾಮ್ನ ಬರೆದಿದ್ವಿ. ನವೆಂಬರ್ 24ನೇ ತಾರೀಕಿಗೆ ನಾವು ಎಕ್ಸಾಮ್ನ ಬರೆದಿದ್ವಿ. ಸೊ 26ನೇ ತಾರೀಕಿಗೆ ಆಲ್ರೆಡಿ ಏನು ಮಾಡಿದ್ದಾರೆ ಅಂತಂದರೆ ಕೆಇದವರು ಕೀ ಉತ್ತರಗಳನ್ನು ಪ್ರಕಟಗೊಳಿಸಿದರು. ತಾತ್ಕಾಲಿಕ ಕೀ ಉತ್ತರಗಳನ್ನು 26ನೇ ತಾರೀಕಿಗೆ ಏನು ಮಾಡಿದ್ದಾರೆ ಅಂದರೆ ಬಿಡುಗಡೆ ಮಾಡಿದರು. ಸೊ ಅದಕ್ಕೆ ಆಕ್ಷೇಪಣೆ ಸಲ್ಲಿಸಲಿಕ್ಕೂ ಕೂಡ ಅವಕಾಶವನ್ನು ಕೊಟ್ಟಿದ್ದರು. ಇದಾದ ನಂತರ ಡಿಸೆಂಬರ್ 7ನೇ ತಾರೀಕಿಗೆ ಏನು ಮಾಡ್ತಾರೆ ಅಂದರೆ ಫೈನಲ್ ಕೀ ಉತ್ತರಗಳನ್ನು ಬಿಡ್ತಾರೆ. ಎಷ್ಟು? ಡಿಸೆಂಬರ್ 7ನೇ ತಾರೀಕಿಗೆ. ಇದಾದ ನಂತರ ಡಿಸೆಂಬರ್ 16, ಸೊ ಡಿಸೆಂಬರ್ 16ನೇ ತಾರೀಕಿಗೆ ನಮ್ಮ ಸ್ಕೋರ್ ಕಾರ್ಡ್ಗಳನ್ನು ಬಿಟ್ಟಿರ್ತಾರೆ. ಸೊ 16ನೇ ತಾರೀಕಿಗೆ ಸ್ಕೋರ್ ಕಾರ್ಡ್ನ ಬಿಟ್ಟಿದ್ದಾರೆ. ಈ ಒಂದು ಸ್ಕೋರ್ ಕಾರ್ಡ್ ಮೇಲೆ ಅಂದರೆ ಅಂಕಗಳ ವ್ಯತ್ಯಾಸಗಳಿದ್ದರೆ ಆ ಒಂದು ಕುರಿತು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು ಅನ್ನೋ ಕಾರಣಕ್ಕೆ ನಾಳೆ ತಾರೀಕು ಅಂದರೆ 19ನೇ ತಾರೀಕಿನವರೆಗೂ ಕೂಡ ನಮಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಯೂಶಲಿ ಎಲ್ಲವೂ ಕೂಡ ಕಂಪ್ಯೂಟರ್ ಬೇಸ್ ಮೇಲೆ ನಡೆಯುವಂಥ ಪ್ರೋಸೆಸ್ ಆಗಿರೋದ್ರಿಂದ ಆಕ್ಷೇಪಣೆಗೆ ಅಷ್ಟೊಂದು ಅಭ್ಯರ್ಥಿಗಳು ಏನು ಮಾಡಿದಾರೆ ಅಂದರೆ ಹಾಕೋದು ತುಂಬ ಕಡಿಮೆ ಅಂತ ನಾ ಭಾವಿಸಿದ್ದೇನೆ. ಸೊ ನೋಡೋಣ ಏನಾಗುತ್ತೆ ಅಂಥೇಳಿ. 19ನೇ ತಾರೀಕು ಅಂದರೆ ನಾಳೆ ಕೊನೆಯಾಗಿದೆ. ಸೊ ಯಾರಿಗಾದರೂ ಅಂಕಗಳಲ್ಲಿ ವ್ಯತ್ಯಾಸಗಳಿದ್ದರೆ ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಸೊ ಆಕ್ಷೇಪಣೆ ನಂತರ 20 ಮತ್ತು 21ನೇ ತಾರೀಕು ಶುಕ್ರವಾರ ಮತ್ತು ಶನಿವಾರ ಆಗುತ್ತೆ. ಸೊ ಈ ಒಂದು ಎರಡು ದಿನದಲ್ಲಿ ಶನಿವಾರದಂದು ಬಿಡಬಹುದು ರಿಸಲ್ಟ್ ಅನ್ನೋ ನಿರೀಕ್ಷೆ ಇದೆ. ಅವರು ಶನಿವಾರ ಬಿಡದೇ ಇದ್ದರೆ, ಇನ್ನೊಂದು ಪಕ್ಷ ಬಿಡದೇ ಇದ್ದರೆ 23ನೇ ತಾರೀಕಿನಿಂದ 28ನೇ ತಾರೀಕು ಡಿಸೆಂಬರ್ನ ಕೊನೆಯ ಒಂದು ವಾರ. ಸೊ ಈ ಒಂದು ವಾರದಲ್ಲಿ ಕಂಪ್ಲೀಟಾಗಿ ಫೈನಲ್ ರಿಸಲ್ಟನ್ನು ಕೆಇದವರು ಅನೌನ್ಸ್ ಮಾಡೇ ಮಾಡ್ತಾರೆ ಅನ್ನೋದನ್ನು ನಾವು 100% ನಿರೀಕ್ಷಿಸ್ಬೋದು. ಯಾಕಂದರೆ ಈಗ ಆಲ್ರೆಡಿ ಎಲ್ಲ ಪ್ರೊಸೆಸ್ ಮುಗಿದಿದೆ, ಕೇವಲ ಅಂಕಪಟ್ಟಿಯಲ್ಲಿ ಬರುವಂತಹ ಅಂಕಗಳ ವ್ಯತ್ಯಾಸಕ್ಕೆ ಆಕ್ಷೇಪಣೆ ಸಲ್ಲಿಸಿದಂಥ ಕೊನೆಯ ಒಂದು ಪ್ರೊಸೆಸನ್ನು ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಹೀಗಾಗಿ ಅದನ್ನು ಕೂಡ ಶುಕ್ರವಾರ ಶನಿವಾರ ಅವರು ಫೈನಲೈಸ್ ಮಾಡಿದರೆ 23ನೇ ತಾರೀಕು ಅಂದರೆ ಸೋಮವಾರವೇ ರಿಸಲ್ಟ್ ಬರ್ಬೋದು. ಸೊ ಬರದೇ ಇದ್ದ ಪಕ್ಷದಲ್ಲಿ ಸೋಮವಾರದಿಂದ ಶನಿವಾರದ ಒಳಗಡೆ ಅಂದರೆ 23ನೇ ತಾರೀಕಿನಿಂದ 28ನೇ ತಾರೀಕಿನ ಒಳಗೆ ಈ ಒಂದು ಡಿಸೆಂಬರ್ನ ಕೊನೆಯ ವಾರದಲ್ಲಿ ನಾವು ರಿಸಲ್ಟನ್ನು ಕನ್ಫರ್ಮ್ ಆಗಿ ತಿಳ್ಕೊಬಹುದು. ಸೊ ತುಂಬ ಜನ ಹೇಳಿದ್ರಿ ಈ ಸಾರಿ ರಿಸಲ್ಟನ್ನು ಮಾರ್ಚ್ನಲ್ಲಿ ಬಿಡ್ಬೋದು ಅಥವಾ ಜನವರಿ ಲಾಸ್ಟ್ನಲ್ಲಿ ಬಿಡ್ಬೋದು, ಫೆಬ್ರವರಿ ಫಸ್ಟ್ ವೀಕಲ್ಲಿ ಬಿಡ್ಬೋದು ಅಂತ ಎಲ್ಲ ಹೇಳ್ತಿದ್ರು. ಬಟ್ ಇಲ್ಲ, ಏಕೆಂದರೆ ಈ ಬಾರಿ 2024ರ ಈ ಒಂದು KSET process ತುಂಬ ವೇಗವಾಗಿ ಕೆಇದವರು ಮಾಡೋದ್ರಿಂದ ಈ ತಿಂಗಳ ಅಂದರೆ ಡಿಸೆಂಬರ್ ಕೊನೆಯ ವಾರದಲ್ಲೇ ನಾವೇನು ಮಾಡ್ಬೋದು ಅಂದರೆ ಫೈನಲ್ ರಿಸಲ್ಟನ್ನು ನಾವು ನೋಡಬಹುದು. ಹಾಗೆ ಕಟ್ ಆಫ್ ವಿಚಾರಗಳಂತ ಬಂದಾಗ ತುಂಬ ಜನ ಇಷ್ಟು ಮಾರ್ಕ್ಸ್ ಬಂದಿದೆ ನಾನು ಕ್ವಾಲಿಫೈ ಆಗ್ತೀನ ಅಂತೇಳಿ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಿದ್ದೀರಿ. ಸೊ ಅವ್ರಿಗೆ ಹೇಳೋದಾದರೆ 41 ವಿಷಯಗಳ ಪೈಕಿ, ಸೊ 41 ವಿಷಯಗಳ ಪೈಕಿ ಯಾವ ರೀತಿ ಅದನ್ನು ಪ್ರೊಸೆಸ್ ಮಾಡ್ತಾರೆ ಅನ್ನೋದು ಕೂಡ ಯಾರಿಗೂ ಕೂಡ ನಿಖರವಾಗಿ ಗೊತ್ತಿಲ್ಲ. ಆದರೆ ಒಂದಿಷ್ಟು ಮಾಹಿತಿಗಳನ್ನು ಹೇಳೋದಾದರೆ ನೀವು 100 ರ್ಯಾಂಕಿನ ಒಳಗಡೆ ಇದ್ದರೆ, ನೀವು 100 ರ್ಯಾಂಕ್ ಒಳಗಡೆ ಇದ್ದರೆ 100% ಈ ಸಾರಿ ನೀವು KSET pass ಆಗ್ತೀರಾ ಅಂತ ಅನ್ನೋದನ್ನು ತಿಳ್ಕೊಳ್ಳಿ. ಸೊ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಯಾವುದೇ ಇರಬಹುದು, ಆ ಸಬ್ಜೆಕ್ಟ್ನಲ್ಲಿ ನೀವು 100 ರ್ಯಾಂಕ್ ಅಂದರೆ 100 ರ್ಯಾಂಕ್ ಒಳಗಡೆ ನಿಮ್ಮ ಹೆಸರಿರಬೇಕು. 100 ಅಥವಾ 100 ರ್ಯಾಂಕ್ ಒಳಗಡೆ ನಿಮ್ಮ ಹೆಸರಿದ್ರೆ ಕನ್ಫರ್ಮ್ ನೀವು ಈ ಸಾರಿ KSET ಪರೀಕ್ಷೆಯನ್ನು ಪಾಸ್ ಆಗ್ತೀರಾ. ಸೊ ಇದಿಷ್ಟು ಮಾಹಿತಿಗಳನ್ನು ಹೇಳ್ಬೋದಷ್ಟೇ. ಏಕೆಂದರೆ ಮೀಸಲಾತಿ ವಿಷಯ ಕುರಿತು ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ತಿದೆ ಕೆಇದವರು ಅಂಥೇಳಿ ನಿಖರವಾಗಿ ಮಾಹಿತಿಗಳನ್ನು ಹೇಳಿಕ್ಕೆ ಬರೋದಿಲ್ಲ. ಸೊ ಈಗ ಆಲ್ರೆಡಿ ರ್ಯಾಂಕ್ ಲಿಸ್ಟನ್ನು ಬೇರೆ ಟೆಲಿಗ್ರಾಮ್ ಚಾನಲ್ನವರು ಆಲ್ರೆಡಿ ರೆಡಿ ಮಾಡಿ ಹಾಕಿದ್ದಾರೆ. ಸೊ ಆ ಒಂದು ರ್ಯಾಂಕ್ ಲಿಸ್ಟ್ನಲ್ಲಿ ನೀವು ಎಷ್ಟನೇ ಸ್ಥಾನದಲ್ಲಿದ್ದೀರಿ, ನಿಮ್ಮ ರ್ಯಾಂಕ್ ಎಷ್ಟು ಅನ್ನೋದನ್ನು ತಿಳ್ಕೊಳ್ಳಿ. ಸೊ ನೀವು 100ರ ಒಳಗಡೆ ಇದ್ದರೆ ಕನ್ಫರ್ಮ್ ಈ ಸಾರಿ ನೀವು KSET ಅರ್ಹತೆಯನ್ನು ಹೊಂದುತ್ತೀರಾ. ಸೊ ಸ್ನೇಹಿತರೆ, ಇದಾಗಿತ್ತು KSET ರಿಸಲ್ಟ್ನ ಮತ್ತು ಕಟ್ ಆಫ್ ವಿಚಾರದ ಒಂದಿಷ್ಟು ಪೂರಕವಾದಂಥ ಮಾಹಿತಿಯಾಗಿತ್ತು. ಸೊ ಇದೇ ರೀತಿ ಬೇರೆ ಬೇರೆ ಸ್ಪರ್ಧಾತ್ಮಕ ವಿಷಯಗಳ ಪೂರಕವಾದ ಮಾಹಿತಿಗಳನ್ನು ತಿಳಿಯಲು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ನ ಮತ್ತು ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಿರಿ ಕನ್ನಡದ ಈ ಒಂದು ತರಗತಿಗಳು ಇಷ್ಟ ಆಗ್ತಾ ಹೋದರೆ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಸೆಷನ್ನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.